ಹರಿ ಓಂ. ಹರಿ ಓಂ. ನೋಡಿ, ಶೋಭಾಯಾತ್ರೆಯಲ್ಲಿ ಹೋಗೋದು ಹೀಗಿರುತ್ತೆ. ಡೊಳ್ಳಿನವರು ಮುಂದೆ, ಅದಾದ ಮೇಲೆ ಮಾತೆಯರು, ಅದಾದ ಮೇಲೆ ವಾಹನದ
ಕೊಡಬಹುದು. ಮಾತಾ ಭಗಿನಿಯರು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಹೇಳುವಂತ
ಅಲ್ಲ, ಇವು ವೇಷ ಹಾಕೊಂಡು ಹುಡುಗ
ವಾಕ್ಯದೊಂದಿಗೆ ಇಡೀ ಶೋಭಾಯಾತ್ರೆ ಉದ್ದಕ್ಕೂ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಹೇಳಬೇಕು. ಸಜ್ಜನ ಬಂಧುಗಳು ಎಲ್ಲ ಗೋ
ಶ್ರೀ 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 ಭಾರತಿ ಮಾಧವಾನಂದ ಮಹಾಸ್ವಾಮೀಜಿ ಕಿ. ಶ್ರೀ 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 ಮಾಧವಾನಂದ ಭಾರತಿ ಸ್ವಾಮೀಜಿ ಕಿ. ಶ್ರೀ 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 ಮಾಧವಾನಂದ ಭಾರತಿ ಮಹಾಸ್ವಾಮೀಜಿ ಕಿ. ಶ್ರೀ ಶ್ರೀ ಮಾಧವಾನಂದ ಭಾರತಿ ಸ್ವಾಮೀಜಿ ಕಿ. ಶ್ರೀ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿ ಕಿ.
ॐ गणानां त्वा गणपतिगुं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सीदसादनम्। ॐ स्वस्ति।
अस्मदाचार्यपर्यन्तां ವಂದೇ ಗುರುಪರಂಪರಾಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಕ್ಷೇತ್ರಾಧಿಪನಾದಂತಹ ಮಹಾಗಣಪತಿಯನ್ನು ಸ್ಮರಿಸುತ್ತಾ, ಹಿಂದೂ ಸಮ್ಮೇಳನದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಹನೀಯರೇ ಹಾಗೂ ಮಾತೆಯರೇ, ಇಷ್ಟು ಹೊತ್ತಿನವರೆಗೆ ಅತ್ಯಂತ ಸೊಗಸಾಗಿ ಹಿಂದೂಗಳಿಗೆಲ್ಲರಿಗೂ ನಾವು ಯಾವ ರೀತಿಯಾಗಿ ಇರಬೇಕು ಎಂಬುದಂತಹ ಹೇಳಿದಂತಹ ಜಯರಾಮ್ಜಿ ಬೊಳ್ಳಾಜೆಯವರೇ, RSS ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ತಿಳ್ಕೊಂಡಿರುವಂಥವರು.